ಮತ್ತೊಂದು ತಿಂಡಿ ಕಣ ಐತಿ ನೋಡ್ರಿ. ಎಲ್ಲಿ ಐತಿ ಅಂದ್ರಪ್ಪ, ಬೆನಕಟ್ಟಿ ಒಳಗ ಐತಿ ನೋಡ್ರಿ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಒಳಗೆ. ವಿಷಯ ಏನಪ್ಪಾ ಅಂದ್ರ, ನಮ್ಮ ಉತ್ತರ ಕರ್ನಾಟಕ ಒಳಗ ಮತ್ತೊಂದ ಬಹಳ ದಿನಗಳ ನಂತರ, ಈ ಖರೆ ಹೇಳ್ಬೇಕಂದ್ರ ಬಹಳ ದಿನ ಆಯ್ತು ಯಾವ್ದ ದೊಡ್ಡ ಕಣ ತಿಂಡಿ ಕಣ ಇಲ್ಲ ಐತಿ, ಟ್ರ್ಯಾಕ್ಟರ್ ಜಗ್ಗು ಸ್ಪರ್ಧೆ ಇಲ್ಲ ಐತಿ. ಈಗ ಮತ್ತೊಂದ ಕಣ ಬಂದ್ ನೋಡ್ರಿ. ಎಂದೈತಿ ಅಂದ್ರಪ್ಪ, 20ನೇ ತಾರೀಕು ಐತಿ ನೋಡ್ರಿ, ಜನವರಿ 20ನೇ ತಾರೀಕ. ಜಿಲ್ಲಾ ಬಾಗಲಕೋಟ್, ತಾಲೂಕ್ ಬಾಗಲಕೋಟ್, ಬೆನಕಟ್ಟಿ ಗ್ರಾಮದಾಗ ಫುಲ್ ಅನಾವತ್ ಫುಲ್ ತಿಂಡಿ ಟ್ರ್ಯಾಕ್ಟರ್ ಜಗ್ಗು ಸ್ಪರ್ಧೆ ಐತ್ರಿ. ತಿಂಡಿ ಕಣ ಐತಿ ಅಂತ ಹೇಳ್ಬೋದು ನೋಡ್ರಿ. ಇದ ಜನವರಿ 20ನೇ ತಾರೀಕು ಐತ್ರಿ. ಪ್ರಥಮ ಬಹುಮಾನ ಎಷ್ಟೈತಿ ಅಂದ್ರ ರೀ, ನಿಮಗೆಲ್ಲ ಬ್ಯಾನರ್ ಅದು ಬಂದಿರ್ತಾವು, ಹೈಲೈಟ್ ಎಲ್ಲ ಆಗಿರ್ತೈತಿ, ಗೊತ್ತಿರ್ತೈತಿ. ಪ್ರಥಮ ಬಹುಮಾನ ಎಷ್ಟೈತಿ ಅಂದ್ರ ರೀ, 5 ಗ್ರಾಮ್ ಚಿನ್ನದ ಉಂಗುರ ಐತ್ರಿ. 5 ಗ್ರಾಮ್ ಚಿನ್ನದ ಉಂಗುರ ಐತ್ರಿ, ಅಂದ್ರ ಬಂಗಾರ ಐತ್ರಿ 5 ಗ್ರಾಮ ಅಂತ. ಸೆಕೆಂಡ್, ದ್ವಿತೀಯ ಬಹುಮಾನ ಏನೈತಿ ಅಂದ್ರಪ್ಪ, 30,000 ರೂಪಾಯಿ ಐತಿ ನೋಡ್ರಿ. ದ್ವಿತೀಯ ಬಹುಮಾನ 30,000 ಐತಿ ನೋಡ್ರಿ. ಹಂಗ ನಿಮಗೆಲ್ಲ ಗೊತ್ತಿದ್ದಂಗ ಚತುರ್ಥ ಬಹುಮಾನ, ಚತುರ್ಥ ಅಂದ್ರೆ ನಾಲ್ಕನೇ ಬಹುಮಾನ ನೋಡ್ರಿ. ಈಗ ಮೂರನೇ ಬಹುಮಾನ, ನಾಲ್ಕನೇ ಬಹುಮಾನ ಇದು ಎಷ್ಟು ಎಷ್ಟು ಐತಿ ಅಂದ್ರ ರೀ, ತೃತೀಯ ಬಹುಮಾನ 20,000 ಐತಿ ನೋಡ್ರಿ. ಫಸ್ಟ್ 5 ಗ್ರಾಮ್ ಚಿನ್ನದ ಉಂಗುರ ರೀ, ಸೆಕೆಂಡ್ ರೀ 30,000 ರೀ, ಥರ್ಡ್ ರೀ 20,000 ರೀ. ಹಂಗ ಚತುರ್ಥ ಬಹುಮಾನ, ಫೋರ್ತ್ ಪ್ರೈಸ್ ಏನೈತಿ ಅಂದ್ರಪ್ಪ, 10,000 ಐತಿ ನೋಡ್ರಿ. ಫುಲ್ ಅನಾಹುತ್ಲೆ ಫುಲ್ ತಿಂಡಿ ಕಣ ಐತ್ರಿ. ಹಂಗ ಯಾರ್ಯಾರು ಬರ್ತೀರಿ ಅಂತ ಹೇಳಿ ಎಲ್ಲಾರು ಕಮೆಂಟ್ ಮಾಡ್ರಿ. ಹಂಗ ಫುಲ್ ಆ ಕನದ ಎಲ್ಲ ಫುಲ್ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ನಾಗ ಬರೋದೈತ್ರಿ. ಅದಕ್ಕೋಸ್ಕರ ಎಲ್ಲರೂ ಜಾಸ್ತಿ ಅಂದ್ರೆ ಜಾಸ್ತಿ ಎಲ್ಲರೂ ಲೈವ್ ಬರೋದೈತ್ರಿ ಯೂಟ್ಯೂಬ್ ಚಾನಲ್. ನಾ ಅಲ್ಲಿ ಹೋಗಿ ಲೈವ್ ಬರ್ತೇನೆ ರೀ. ಅದಕ್ಕೆ ಭಾಳ ಮಂದಿ ಈಗ ಮೊದಲೇ ವಿಡಿಯೋ ಮಾಡಿ ನಿಮಗೆಲ್ಲ ರಿಕ್ವೆಸ್ಟ್ ಮಾಡ್ಕೊಳತ್ತೀನಿ. ನನಗೆ ನೀವು ಒಂದು ಸಪೋರ್ಟ್ ಮಾಡ್ರಿ ಸಾಕ, ನಿಮಗೆಲ್ಲ ಕನಾದ ಎಲ್ಲ ವಿಡಿಯೋಗಳ ನಾ ಮುಂದೆ ಇನ್ನು ಮುಂದೆ ಹೋಗಿ ಲೈವ್ ತೋರ್ಸ್ತೇನೆ ರೀ. ನಾಳೆ ಬೆನಕಟ್ಟಿ ಕಣದ ಫುಲ್ ತಿಂಡಿ ಕಣ ಐತ್ರಿ, ಅದರದ್ದೆಲ್ಲ ಲೈವ್ ಮತ್ತು ಪ್ರತಿಯೊಂದು ವಿಡಿಯೋ ಎಲ್ಲ ನಮ್ಮ ಯೂಟ್ಯೂಬ್ ಚಾನಲ್ದಾಗ ಬರ್ತಾವ್ರಿ. ಅದಕ್ಕೋಸ್ಕರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೆ ಈ ವಿಡಿಯೋ ಶೇರ್ ಮಾಡ್ರಿ. ನಾಳೆ ಕರೆಕ್ಟ್ ಎಲ್ಲರೂ ಬರ್ರಿ, ಲೈವ್ ಬಂದಿರ್ತೇನೆ ರೀ. ಅದಕ್ಕೆ ಎಲ್ಲರೂ ಸಪೋರ್ಟ್ ಮಾಡ್ರಿ. ನಿಮ್ಮ ಸಪೋರ್ಟ್ ಭಾಳ ಬೇಕಾೈತ್ರಿ. ಹೇಳ್ಬೇಕಂದ್ರೆ ನಮ್ಮ ಉತ್ತರ ಕರ್ನಾಟಕ ಟ್ರ್ಯಾಕ್ಟರ್ ರೇಸ್ ಮುಂದೆ ಬರ್ಬೇಕಾೈತ್ರಿ. ಅದಕ್ಕೆ ರೀ, ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕಾಯ್ತ್ರಿ. ಅದಕ್ಕೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೇನೆ ರೀ. ಅದ ನಾಳಿದ ಇಲ್ಲಿ ಹಿಂಗೈತಿ ಕಣ ಐತಿ, ತಿಂಡಿ ಕಣ ಐತಿ ಅಂತ ಹೇಳೋ ಸಲಮಂದ, ನಿಮಗೆಲ್ಲರಿಗೆ ಹೇಳೋ ಸಲಮಂದ ನಾ ಈಗ ಒಂದು 2-3 ನಿಮಿಷ ವಿಡಿಯೋ ಮಾಡಿ ನಿಮಗೆಲ್ಲ ಎಂಟರ್ಟೈನ್ಮೆಂಟ ಒಂದು ವಿಡಿಯೋನೂ ಆಯಿತು, ನಿಮಗೊಂದು ಕ್ಲೂನ ಆಯಿತು, ನಿಮಗೆ ಗೊತ್ತೂ ಆಗ್ಬೇಕಂತ ಹೇಳಿ ಈ ರೀತಿ ಎಲ್ಲ ವಿಡಿಯೋ ಮಾಡ್ರಿ. ಹಂಗ ವಿಡಿಯೋಗೆ ಒಂದು ಲೈಕ್ ಒಂದು ಮಾಡ್ರಿ. ಹಂಗ ನಿಮ್ಮ ಲೆಕ್ಕಲೆ ಯಾವ್ಯಾವ ಟ್ರ್ಯಾಕ್ಟರ್ ಎಂಟ್ರಿ ಕುಡುದಾವ ಅಂತ ಹೇಳಿ ಎಲ್ಲರೂ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಮಾಡ್ಬೇಕ್ರಿ. ನೀವು ಎಷ್ಟು ಕಮೆಂಟ್ ಮಾಡ್ತೇನೆ ನೋಡ್ರಿ, ನಾ ಎಲ್ಲರಿಗೂ ರಿಪ್ಲೈ ಮಾಡ್ತೇನೆ ರೀ. ಜಾಸ್ತಿ ಎಲ್ಲರೂ ವಿಡಿಯೋ ನೋಡ್ತೀರಿ ಖರೆ, ಯಾರು ಕಮೆಂಟ್ ಮಾಡವಾರಿ. ಅದಕ್ಕೆ ಎಲ್ಲರೂ ಕಮೆಂಟ್ ಮಾಡ್ಬೇಕ್ರಿ ಈ ವಿಡಿಯೋಕ್ರ. ಯಾವ ವಿಡಿಯೋಕ್ಕೆ ಮಾಡ್ರಿ ಸಕಟ್ ಬಿಡ್ರಿ ಖರೆ, ಈ ವಿಡಿಯೋಕ್ಕೆ ಯಾವ್ಯಾವ ಟ್ರ್ಯಾಕ್ಟರ್ ಬರುದಾವು ಮತ್ತು ಹಂಗೆ ಯಾರ್ಯಾರು ನೋಡಕ್ಕೆ ಬರೋರ್ದಿರಿ, ಹಂಗೆ ಯಾರ್ಯಾರು ಆ ಕನ್ನಡ ಬಗ್ಗೆ ನಿಮ್ಗೆ ತಿಳ್ಕೊಬೇಕಾಯ್ತಿ, ಎಲ್ಲರೂ ಕಮೆಂಟ್ ಮಾಡ್ರಣ, ಮಾಡ್ರಿ ಅಣ್ಣ, ಮಾಡೇ ಬಿಡ್ರಣ. ಮತ್ತೆ ಸಿಗ್ತೇನೆ ರೀ ಮುಂದಿನ ವಿಡಿಯೋದಾಗ, ಕಮೆಂಟ್ ಮಾಡ್ರಿ.